ನಾವು ಯಾವುದಾದ್ರೂ ಸಿಚುವೇಷನಲ್ಲಿ ಸ್ಟ್ರಕ್ ಆಗಿದ್ದೀವಿ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀವಿ, Tension ಆಗ್ತಾಯಿದೆ, frastation ಆಗ್ತಾಯಿದೆ. ಆವಾಗ ನಾವು ನಮ್ಮನ್ನು ಕೇಳ್ಕೊಳ್ಬೇಕಾದಂತಹ 5 ಪ್ರಶ್ನೆಗಳು. ಯಾಕಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಿ ಅಥವಾ ಬಿಸ್ನೆಸ್ ನಡೆಸ್ತಾ ಇರ್ತೀವಿ, ನಾವೇನು ಅಂದ್ಕೊಂಡಿರ್ತೀವೋ ಆ ರಿಸಲ್ಟ್ ಬರ್ತಾ ಇರಲ್ಲ, ಕಸ್ಟಮರ್ ಬಿಟ್ಟು ಹೋಗ್ತಾ ಇರ್ತಾರೆ. ಆವಾಗ ನಾವು ನಮ್ಮನ್ನು ಈ 5 ಪ್ರಶ್ನೆಗಳನ್ನು ಕೇಳ್ಕೋಬೇಕು. ಮೊದಲನೇ ಪ್ರಶ್ನೆ, what can I learn from it? ನಾನು ಈ ಸನ್ನಿವೇಶದಿಂದ, ಈ ಸಿಚುವೇಷನಿಂದ ಏನು ಕಲಿಬಹುದು? ಈ ಪ್ರಶ್ನೆಗೆ ಉತ್ತರ ಕಂಡ್ಕೊಳ್ತಿದ್ದಾಗೆ ನಮ್ಮ ಡಿಪ್ರೆಶನ್ ದೂರ ಓಡುತ್ತೆ. ಯಾಕಂದರೆ ಹೌದು, ಇಲ್ಲಿ ನಾನು ಈ ವಿಚಾರ ಕಲಿಬೇಕಾಗಿದೆ ಅಂತ ನಿಮ್ಗೆ ಅನಿಸುತ್ತೆ. ಆವಾಗ ನಿಮ್ಗೆ ಬಂದಿರೋಂಥ ಸಿಟ್ಟು, ಕೋಪನೂ ಕಡಿಮೆ ಆಗ್ತದೆ. ಮತ್ತು ನೀವು ರೀಆ್ಯಕ್ಟಿವೇಟ್ ಆಗ್ತೀರಾ, ನಿಮ್ಮ ಮೈಂಡ್ ರೀಆ್ಯಕ್ಟಿವ್ ಆಗುತ್ತೆ. ಒಂದು ಸಲ ನಮಗೆ ಇದರಿಂದ ಈ ರೀತಿಯ ಪಾಠ ಕಲಿಬಹುದು, ಇದನ್ನು ಚೇಂಜ್ ಮಾಡ್ಬೋದು ಅಂತ ಅನಿಸಿದ್ರೆ ದಾರಿ ಸಿಗ್ತದೆ. ಯಾಕಂದರೆ ಎಲ್ಲದಕ್ಕೂ ನಾವೇ ಜವಾಬ್ದಾರಲ್ಲ. ನಾವು ಗಾಡೀಲಿ ಹೋಗ್ತಿರ್ಬೇಕಾದ್ರೆ ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಹಿಂದ್ಗಡೆಯಿಂದ ಯಾರೋ ಬಂದು ಗುತ್ತಾರೆ, ಅದಕ್ಕೆ ನಾವು ಜವಾಬ್ದಾರಲ್ಲ. ಸುನಾಮಿ ಬಂತು, ಪ್ರಳಯ ಆಯಿತು, ಇದಕ್ಕೆ ನಾವೆಲ್ಲ ಜವಾಬ್ದಾರಲ್ಲ. ಆದರೆ ಆ ಸಿಚುವೇಶನ್ ಬಂದಾದಮೇಲೆ ನಾವು ಯಾವ ರೀತಿ ರಿಸ್ಪಾಂಡ್ ಮಾಡ್ತೀವಿ, ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದು ನಮ್ಮ ಕೈಲಿರ್ತದೆ. ರೆಸ್ಪಾನ್ಸ್ ಪ್ಲಸ್ ಎಬಿಲಿಟಿ ನಮ್ಮ ಹತ್ರ ಇರ್ತದೆ. ಎರಡನೇ ಪ್ರಶ್ನೆ, what is still not perfect? ಈ ಸಿಚುವೇಷನಲ್ಲಿ ಏನು ನಡೀತಾ ಇದೆ, ಇದರಲ್ಲಿ ಏನು ಪರ್ಫೆಕ್ಟ್ ಇಲ್ಲ? ಯಾಕಂದರೆ ಈ ಪ್ರಪಂಚದಲ್ಲಿ ಏನೂ ಪರ್ಫೆಕ್ಟ್ ಇಲ್ಲ ಅಂದಮೇಲೆ ನಮ್ಮ ಈ ಸಿಚುವೇಶನ್ ಪರ್ಫೆಕ್ಟ್ ಆಗಲೇಬೇಕು ಅನ್ನೋದು ಯಾಕೆ? ಈ ಪ್ರಶ್ನೆ ಕೇಳ್ಕೊಂಡಾಗ ನಮ್ಮ ಬಿಲೀಫ್ ಸಿಸ್ಟಮ್ ಬದಲಾಗ್ತದೆ, ದಾರಿ ಕಾಣ್ತದೆ. ಈ ಸಿಚುವೇಷನಲ್ಲಿ ಏನು ಮಾಡಬೇಕು, ಇದರಿಂದ ಯಾವ ರೀತಿ ನಾವು ನುಸುಳ್ಕೊಂಡು ಪಾರಾಗ್ಬೋದು ಅರ್ಥ ಆಗ್ತದೆ. ಎಷ್ಟೋ ಜನ ಬಿಸ್ನೆಸ್ ಲಾಸ್ ಆದರೆ, ಅಂದ್ಕೊಂಡಿರುವಂತಹ ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ಡಿಪ್ರೆಷನಲ್ಲಿ ಸೂಸೈಡ್ ಯಾಕೆ ಮಾಡ್ಕೋತಾರೆ ಗೊತ್ತಾ? ಅವರು ಈ ಸಿಚುವೇಷನ್ನಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿರ್ತಾರೆ. ಹಾಗಾಗಿ ಜೀವನನ ಮುಗಿಸ್ಕೋತಾರೆ. ಪ್ರತಿಯೊಂದು ಸಿಚುವೇಷನಲ್ಲೂ ಸರಿಯಾಗಿ ವಿಚಾರ ಮಾಡಿ ಶಾಂತವಾಗಿದ್ದುಕೊಂಡು ಅದರಿಂದ ಹೊರ ಬರ್ಬೋದು, ದಾರಿ ಇರ್ತದೆ. ಯಾವುದೂ ಸಿಚುವೇಶನ್ ಪರ್ಫೆಕ್ಟ್ ಆಗಿರಲ್ಲ, ಎಲ್ಲದಕ್ಕೂ ಪರಿಹಾರ ಇರ್ತದೆ. ಮೂರನೇ ಪ್ರಶ್ನೆ ಏನು ಕೇಳ್ಕೋಬೇಕು ಅಂದರೆ, ಈ ಪರಿಸ್ಥಿತಿ ಸರಿ ಇಲ್ಲ ಅಂದರೆ ನಾನೇನು ಮಾಡ್ಬೋದು, ನನ್ನ ಕಂಟ್ರೋಲಲ್ಲಿ ಏನೇನಿದೆ ಲಿಸ್ಟ್ ಮಾಡಿ, ನಾನೀಗ ಏನು ಆ್ಯಕ್ಷನ್ ತಗೋಬೋದು, ಆ ಆ್ಯಕ್ಷನ್ ಸಹ ಸ್ಪೆಸಿಫಿಕ್ ಆಗಿರಬೇಕು. ನಾಲ್ಕನೇ ಪ್ರಶ್ನೆ, ನಾನು ಏನೇನು ಮಾಡಬಾರ್ದು, what are my don'ts? ಏನು ಮಾಡಬೇಕು ಅಂತ ಹೇಗೆ ನಾವು ಬರ್ಕೊಂಡಿದ್ವೋ, ಆ್ಯಕ್ಷನ್ ತಗೋತೀವೋ, ಹಾಗೆ ಏನು ಮಾಡಬಾರ್ದು ಅನ್ನೋದು ಸಹ ನಮಗೆ ಗೊತ್ತಿರಬೇಕು. ಐದನೇ ಪ್ರಶ್ನೆ, how can I enjoy my journey now? ಅಂದರೆ ನಮ್ಮ ಮೈಂಡು ಏನಾದರೂ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಖುಷಿ ಇರಬೇಕು. ಹಾಗಾಗಿ ಈ ಸಿಚುವೇಷನಲ್ಲಿ ನಾನು, ಈ ಜರ್ನಿಯಲ್ಲಿ ನಾನು ಏನು ಎಂಜಾಯ್ ಮಾಡ್ಬೋದು? frastation ಇದ್ದಾಗ, ಆಶಾಭಂಗ ಆದಾಗ, ಹತಾಶರಾದಾಗ ಅಂದ್ಕೊಳ್ಳಿ, ಸಕ್ಸಸ್ಸು ಇದಕ್ಕಿಂತ ದೊಡ್ಡದಾಗಿದೆ ಅಂತ.